ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಹಾಲಿ ಶಾಸಕ ಮಾಜಿ ಸಚಿವ muniratna ನಾಯ್ಡುವನ್ನ ಕೊನೆಗೂ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆಂಧ್ರ ಕಡೆಗೆ ಎಸ್ಕೇಪ್ ಆಗ್ತಾ ಇದ್ರು, ಬೆಳಗ್ಗೆಯಿಂದ ನಾಪತ್ತೆ ಆಗಿದ್ರು, ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ, ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು. ಕೊನೆಗೆ ಆಂಧ್ರ ಕಡೆಗೆ ಎಸ್ಕೇಪ್ ಆಗುವಂತ ಸಂದರ್ಭದಲ್ಲಿ ಕೋಲಾರದ ಮುಳುಬಾಗಿಲಿನ ನಂಗಲಿ ಎನ್ನುವಂಥ ಗ್ರಾಮದಲ್ಲಿ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ muniratna ನಾಯ್ಡುವನ್ನ ಬಂಧಿಸಿದ್ಯಾಕೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, muniratna ನಾಯ್ಡುಗೆ ಸಂಬಂಧಪಟ್ಟಂತ ಒಂದು ಆಡಿಯೋ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿರಬಹುದು, ಒಂದಷ್ಟು ಜನ ಗಮನಿಸದೇ ಇರಬಹುದು. ಆಡಿಯೋವನ್ನ ಕೇಳಿಸ್ಕೊಂಡಿಲ್ಲ ಅಂತ ಆದ್ರೆ ನಾನು ಈ ವಿಡಿಯೋದ ಕೊನೆಯಲ್ಲಿ ಆಡಿಯೋವನ್ನ ಹಾಕ್ತೀನಿ, ನೀವು ಆಡಿಯೋವನ್ನ ಕೇಳಿಸ್ಕೊಳ್ಳೇಬೇಕು. ನಮ್ಮ ಜನಪ್ರತಿನಿಧಿಗಳ ನಿಜ ಬಣ್ಣ ಏನು, ಮುಖವಾಡ ಹೇಗೆಲ್ಲ ಕಳಚಿ ಬೀಳುತ್ತೆ ಅನ್ನೋದು ಆಡಿಯೋವನ್ನ ಕೇಳಿಸ್ಕೊಂಡಾಗ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಎಂತೆಂತಹ ಭಾಷೆ ಅಂದ್ರೆ ಸಾಮಾನ್ಯ ಜನರ ಬಾಯಲ್ಲಿ ಅಂತಹ ಭಾಷೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಇವರ ಬಾಯಲ್ಲಿ ಮಾತ್ರ ನಿರರ್ಗಳವಾಗಿ ಅಂತಹ ಅಸಭ್ಯ ಭಾಷೆ ಬರುತ್ತೆ. ಎಲ್ಲಿಯವರೆಗೆ ಅಂದ್ರೆ, ನಿನ್ನ ಹೆಂಡತಿನ ನನ್ನ ಜೊತೆಗೆ ಕಳಿಸು, ನಿನ್ನ ಹೆಂಡತಿನ ನನ್ನ ಜೊತೆಗೆ ಮಲಗಿಸು, ನಿನ್ನ ತಾಯಿನ ನನ್ನ ಜೊತೆಗೆ ಕಳಿಸು, ನಿನ್ನ ಹೆಂಡತಿನ ಎಲ್ಲಾದ್ರೂ ಅಡ ಇಟ್ಟು ನನಗೆ ದುಡ್ಡು ತಂದು ಕೊಡು ಎನ್ನುವಷ್ಟರ ಮಟ್ಟಿಗೆ ಒಂದಷ್ಟು ಮಾತನ್ನ ಆಡಿದ್ದಾರೆ. ಜೊತೆಗೆ ಬಳಸಿರುವಂತಹ ಪದ ಇದೆಯಲ್ಲ, ಅತ್ಯಂತ ಕೆಟ್ಟ ಪದ. ನಾವೆಲ್ಲೂ ಕೇಳಿಸ್ಕೊಂಡಿರೋದಕ್ಕೂ ಸಾಧ್ಯ ಇಲ್ಲ, ಅಥವಾ ನಾವು ಮಾತನಾಡಿರೋದಕ್ಕೂ ಸಾಧ್ಯ ಇಲ್ಲ. ಆದ್ರೆ ಶಾಸಕರು ಅನಿಸಿಕೊಂಡಂಥವರ ಬಾಯಲ್ಲಿ ಮಾತ್ರ ಅದು ಎಷ್ಟರ ಮಟ್ಟಿಗೆ ಅಶ್ಲೀಲ ಅಸಭ್ಯ ಭಾಷೆ ಬರುತ್ತೆ ಅಂದ್ರೆ, ಇಂಥವರೆಲ್ಲರೂ ನಮ್ಮ ಶಾಸಕರು, ಇಂಥವರೆಲ್ಲ ನಮ್ಮ ಆಡಳಿತವನ್ನ ಮಾಡ್ತಾರಲ್ಲ, ಎಂಥ ದೌರ್ಭಾಗ್ಯ ನಮ್ದು ಅಂತ ಅನಿಸದೇ ಇರೋದಿಲ್ಲ. ಎಂತೆಂಥವರನ್ನೆಲ್ಲ ನಮ್ಮ ಜನಪ್ರತಿನಿಧಿಗಳಾಗಿ ನಾವು ಆಯ್ಕೆ ಮಾಡಿ ಕಳಿಸ್ತಿದ್ದೀವಿ ಅಂತ ನಮ್ಮ ಬಗ್ಗೆ ನಮಗೆ ಜಿಗುಪ್ಸೆ ಬರೋದಕ್ಕೆ ಶುರುವಾಗೇ ಬಿಡುತ್ತೆ. ಅಷ್ಟು ಕೆಟ್ಟ ಪದಗಳು ಆ ಆಡಿಯೋದಲ್ಲಿ ಇದೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ flight tickets, three star hotel ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಆಡಿಯೋ ವೈರಲ್ ಆಯ್ತು. ಆಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ muniratna ವಿರುದ್ಧ ಎರಡು ಎಫ್ಐಆರ್ ದಾಖಲಾಗುತ್ತೆ. ಒಂದು ಈ ಜೀವ ಬೆದರಿಕೆಗೆ ಸಂಬಂಧಪಟ್ಟ ಹಾಗೆ, ಲಂಚ ತೆಗೆದುಕೊಂಡಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೂರು ದಾಖಲಾಗುತ್ತೆ. ಮತ್ತೊಂದೇನಾಗಿತ್ತು ಅಂದ್ರೆ, ಆಡಿಯೋದಲ್ಲಿ ಇದೇ muniratna ಜಾತಿ ನಿಂದನೆ ಮಾಡಿದಂತ ಆರೋಪವೂ ಕೂಡ ಕೇಳಿ ಬಂದಿತ್ತು. ಈ muniratna ವೇದಿಕೆಯಲ್ಲಿ ಮಾತಾಡುವ ಸಂದರ್ಭದಲ್ಲಿ ನಾನು ಹಾಗೆ ನಾನು ಹೀಗೆ ಅಂತ ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆದ್ರೆ ಆಡಿಯೋದಲ್ಲಿ ಮಾತ್ರ ಅದು ಎಷ್ಟು ಕೆಟ್ಟದಾಗಿ ಜಾತಿ ನಿಂದನೆಯನ್ನ ಮಾಡಿದ್ದಾರೆ ಅಂದ್ರೆ, ದಲಿತ ಸಮುದಾಯದವರನ್ನ ತೀರಾ ಕಡೆಗಣಿಸುವ ರೀತಿಯಲ್ಲಿ ಮಾತನಾಡಿಬಿಟ್ಟಿದ್ದಾರೆ. ನೀನು ಗೌಡ ಅಲ್ವೇನೋ, ಅದ್ಯಾಕೋ ನೀನು ಆ ದಲಿತ ಸಮುದಾಯದವರ ಜೊತೆ ಓಡಾಡ್ತೀಯಾ ಅಂತ. ದಲಿತ ಅಂತ ಪದ ಬಳಸಿಲ್ಲ, ಬಳಸಬಾರದಂತಹ ಒಂದು ಪದವನ್ನ ಬಳಸಿಬಿಟ್ಟಿದ್ದಾರೆ.
ಆ ರೀತಿಯಾಗಿ ಜಾತಿ ನಿಂದನೆಯನ್ನ muniratna ಮಾಡಿದ್ರು. ಹೀಗಾಗಿ ಎರಡನೇ ಎಫ್ ಐ ಆರ್ ಯಾವ್ದಪ್ಪ ಅಂದ್ರೆ ಜಾತಿ ನಿಂದನೆಗೆ ಸಂಬಂಧಪಟ್ಟ ಹಾಗೆ. ಮೊದಲ ಎಫ್ ಐ ಆರ್ ಇದೆಯಲ್ಲ ಅಥವಾ ಮೊದಲ ದೂರು ಇದೆಯಲ್ಲ, ಅದು ತೀರಾ ಗಂಭೀರ ಸ್ವರೂಪವನ್ನು ಪಡೆಯೋದಿಲ್ಲ, ಅದು ಬೇಲ್ ಸಿಗುವಂತ ಚಾನ್ಸಸ್ ಅಂತದೆಲ್ಲವೂ ಕೂಡ ಇರುತ್ತೆ. ಆದ್ರೆ ಈ ಜಾತಿ ನಿಂದನೆ ಇದೆಯಲ್ಲ, ಅಟ್ರಾಸಿಟಿ ಕೇಸ್ ಇದೆಯಲ್ಲ, ಇದು ನಾನ್ ಬೇಲೆಬಲ್ ಕೇಸ್. ಅಷ್ಟು ಸುಲಭಕ್ಕೆ ಬೇಲ್ ಕೂಡ ಸಿಗೋದಿಲ್ಲ. muniratna ಅರೆಸ್ಟ್ ಆಗಲೇಬೇಕು. ಒಂದಷ್ಟು ದಿನಗಳ ಕಾಲ ಕಾನೂನು ಪ್ರಕ್ರಿಯೆಗೆ ಒಳಪಡಲೇಬೇಕಾದಂತ ಅನಿವಾರ್ಯತೆ ಎದುರಾಗಿತ್ತು. ಯಾವಾಗ ಇದು ತೀರಾ ನನ್ನ ಸುತ್ತಕೊಂಡು ಬಿಡುತ್ತೆ, ನಾನು ಅರೆಸ್ಟ್ ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ muniratna ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಸ್ಕೇಪ್ ಆಗಿಬಿಟ್ಟಿದ್ರು. ಈ ಹಿಂದೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೋಲಾರದಲ್ಲಿ ಉಸ್ತುವಾರಿ ಸಚಿವರಾಗಿದ್ರಲ್ಲ, ಹೀಗಾಗಿ ಅಲ್ಲಿ ಒಳ್ಳೆ ಪ್ರಭಾವ ಇತ್ತು, ಒಳ್ಳೆ ಸಂಪರ್ಕವೂ ಕೂಡ ಇತ್ತು, ಎಲ್ಲಾದ್ರೂ ಒಂದ್ ಕಡೆ ರಕ್ಷಣೆ ಸಿಗುತ್ತೆ, ಒಂದು ದಿನ ಇದ್ದು ಅದಾದ ಬಳಿಕ ಆಂಧ್ರಗೆ ಎಸ್ಕೇಪ್ ಆಗ್ಬಿಡೋಣ ಅಂತ muniratna ಪ್ಲಾನ್ ಮಾಡ್ಕೊಂಡಿದ್ರು. ಅಂದ್ರೆ ಅಲ್ಲಿಗೆ ಎಸ್ಕೇಪ್ ಆಗಿ ಅದಾದ ಬಳಿಕ ಹೇಗೇಗೋ ಬೇಲ್ಗೆ ಪ್ರಯತ್ನ ಪಟ್ಟು ಕೊನೆಯದಾಗ ಬಚಾವ್ ಆಗಬಹುದು ಅನ್ನೋದು muniratna ಪ್ಲಾನ್ ಆಗಿತ್ತು. ಆದರೆ ಸಿದ್ದರಾಮಯ್ಯ ಖಡಕ್ಕಾಗಿ ಸೂಚನೆಯನ್ನ ಕೊಟ್ಟಿದ್ರು, ದಲಿತ ಸಮುದಾಯವನ್ನ ಅತ್ಯಂತ ಕೆಟ್ಟದಾಗಿ ನಿಂದಿಸಿರುವಂತ muniratnaನನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ರು. ಹೀಗಾಗಿ ಬೆಂಗಳೂರು ಪೊಲೀಸರು ಕೂಡ muniratna ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಟವರ್ ಲೊಕೇಶನ್ ಆಧಾರದ ಮೇಲೆ muniratnaನನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅದರಲ್ಲೂ ಕೂಡ ಶಾಸಕ muniratna ಎಂಥ ಪ್ಲಾನ್ ಮಾಡಿದ್ರು ಅಂದ್ರೆ, ಬೆಳಗ್ಗೆಯಿಂದ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು. ನಾನೊಂದು ಪ್ರತಿಕ್ರಿಯೆ ಸಿಗಬಹುದು ಅಂತ ನಿರಂತರವಾಗಿ ಫೋನ್ ಮಾಡಿದೆ, ಅದ್ರ ಸ್ವಿಚ್ ಆಫ್ ಬರ್ತಾ ಇತ್ತು. ಆದ್ರೆ ಸಂಜೆ ಸುಮಾರಿಗೆ ಏನ್ ಮಾಡ್ತಾರೆ ಅಂದ್ರೆ, ಫೋನ್ ಆನ್ ಮಾಡಿಕೊಂಡು ಹೇಗೋ ಅರೆಸ್ಟ್ ಆಗ್ತೀನಿ ಅಂತ ಗೊತ್ತಾಯ್ತಲ್ಲ, ಒಂದಷ್ಟು ಮಾಧ್ಯಮದವರಿಗೆ ಸಿಂಪತಿ ಗಿಟ್ಟಿಸಿಕೊಳ್ಳುವ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಇದು ಅವ್ರ ಸಂಚು, ಇವ್ರ ಸಂಚು, ಅವ್ರದ್ದು ಪಿತೂರಿ, ಇವ್ರದ್ದು ಪಿತೂರಿ, ನನ್ನ ಮುಗಿಸೋಕೆ ಸಂಚು, ಹಾಗೆ ಹೀಗೆ ಅಂತ ಒಂದಷ್ಟು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದೇ ಕೊಟ್ಟಿದ್ದು. ಕೊನೆಗೂ ಇದೀಗ muniratna ಅರೆಸ್ಟ್ ಆಗಿದ್ದಾರೆ. ನನ್ನ ಪ್ರಕಾರ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸುವಂತ ಕೆಲಸ ಆಗಬೇಕು. ಕಾನೂನು ಪ್ರಕ್ರಿಯೆಗೆ ಯಾವ ರೀತಿಯಾಗಿ ಒಳಪಡಿಸಬೇಕು ಅಂದ್ರೆ ಮುಂದೊಂದಿನ ಆ ರೀತಿಯಾಗಿ ಮಾತನಾಡೋದಕ್ಕೆ ನೂರು ಬಾರಿ ಯೋಚನೆ ಮಾಡಬೇಕು. ಶಾಸಕ ಸ್ಥಾನದಲ್ಲಿ ಇಟ್ಕೊಂಡು ಜನ ಕೊಟ್ಟಂತ ಜನಪ್ರತಿನಿಧಿ ಎನ್ನುವಂತ ಹುದ್ದೆಯನ್ನ ಮಿಸ್ಯೂಸ್ ಮಾಡಿಕೊಂಡು ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಾರೆ ಅಂದ್ರೆ ಇವರೆಲ್ಲರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಬೇಕಾಗತ್ತೆ. ಕೇವಲ ಜನಸಾಮಾನ್ಯರಿಗೆ ಮಾತ್ರ ಕಾನೂನು ಅಸ್ತ್ರವನ್ನ ಪ್ರಯೋಗಿಸೋದಲ್ಲ, ಇಂಥ ಜನಪ್ರತಿನಿಧಿಗಳ ವಿರುದ್ಧವೂ ಕೂಡ ಸರಿಯಾದ ರೀತಿಯಲ್ಲಿ ಕಾನೂನು ಅಸ್ತ್ರವನ್ನ ಪ್ರಯೋಗ ಮಾಡಬೇಕಾಗತ್ತೆ. ಮತ್ತೊಂದು ಬಿಜೆಪಿ ಪಕ್ಷದ ವಿಚಾರ. ನಾವು ಸುಸಂಸ್ಕೃತರ ಪಕ್ಷ, ನಮ್ದು ಅಂತಹ ಪಕ್ಷ, ಹೆಣ್ಣಿಗೆ ಗೌರವ ಕೊಡುವಂತ ಪಕ್ಷ ಅಂತ ಭಾಷಣ ಬಿಗಿತಿರ್ತಾರಲ್ಲ, ಅವರದ್ದೇ ಶಾಸಕರು ಇದೀಗ ಅತ್ಯಂತ ಕೆಟ್ಟದಾಗಿ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ದಾರೆ. ಬಿಜೆಪಿ ನಾಯಕರು ಏನು ಕ್ರಮ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇದೆಯೋ ಆ ಕ್ರಮ ತೆಗೆದುಕೊಳ್ಬೇಕು. ಸದ್ಯ ಬಿಜೆಪಿಯ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತಾಡಿದ್ದಾರೆ. ನಾವಂತೂ ಇದನ್ನು ಬೆಂಬಲಿಸೋದಿಲ್ಲ, ಹಿರಿಯ ನಾಯಕರ ಗಮನ ತಂದಿದ್ದೇವೆ, ಕ್ರಮ ತೆಗೆದುಕೊಳ್ತೇವೆ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಆದ್ರೆ ಕೇವಲ ಅದು ಭಾಷಣಕ್ಕೆ ಸೀಮಿತ ಆಗಬಾರದು, ಹೇಳಿಕೆಗೆ ಸೀಮಿತ ಆಗಬಾರದು. ಸರಿಯಾದ ರೀತಿಯಲ್ಲಿ ಕ್ರಮ ಆಗಲೇಬೇಕಾಗತ್ತೆ. ಇಲ್ಲ ಅಂತಾದ್ರೆ ಇವರೆಲ್ಲರಿಗೂ ಕೂಡ ಈ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ನಾಲ್ಗೆ ಹರಿಬಿಡೋದು ಒಂದು ರೀತಿಯಲ್ಲಿ ಚಪಲದ ರೀತಿಯಲ್ಲಿ ಆಗಿಬಿಟ್ಟಿದೆ. ಏನು ಮಾತಾದ್ರೂ ಮಾತಾಡಿದ್ರು ನಡೆಯುತ್ತೆ, ಏನು ಬೇಕಾದ್ರೂ ಮಾಡಬಹುದು ಎನ್ನುವಂಥ ಮನಸ್ಥಿತಿಗೆ ಇವರೆಲ್ಲರೂ ಕೂಡ ಬಂದ ಹಾಗೆ ಕಾಣಿಸ್ತಾ ಇದ್ದಾರೆ.
ಇದೆಲ್ಲವೂ ಒಂದು. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಪ್ರಕರಣದ ಹಿನ್ನೆಲೆ ಗೊತ್ತಾಗಿರ್ಲಿಕ್ಕಿಲ್ಲ. ಯಾಕಂದ್ರೆ ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಆಗ್ಲಿಲ್ಲ, ಹೆಚ್ಚಿನ ಪ್ರಾಶಸ್ತ್ಯ ಸಿಗ್ಲಿಲ್ಲ, ಈ ಸುದ್ದಿಗೆ ಹೆಚ್ಚು ಹೈಪ್ ಆಗ್ಲಿಲ್ಲ. ಹೀಗಾಗಿ ಜ ಪ್ರತಿಯೊಬ್ಬರಿಗೂ ಕೂಡ ತಲುಪುವಲ್ಲಿ ಸುದ್ದಿ ಫೇಲ್ಯೂರ್ ಆಗ್ಬಿಟ್ಟಿದೆ. ಹೀಗಾಗಿ ಹೇಳ್ತಾ ಇದ್ದೀನಿ ಏನು ಇದು ಹಿನ್ನೆಲೆ ಅಂತ. Chaluvaraj ಎನ್ನುವಂತ ಓರ್ವ ಬಿಬಿಎಂಪಿ ಗುತ್ತಿಗೆದಾರ ಈ ಘನತ್ಯಾಜ್ಯ ವಿಲೇವಾರಿಗೆ ಸಂಬಂಧಪಟ್ಟ ಹಾಗೆ ಗುತ್ತಿಗೆ ತೆಗೆದುಕೊಳ್ಳೋದು ಓಡಾಡ್ತಾ ಇದ್ರಂತೆ. ಹಿಂದೆ ಗುತ್ತಿಗೆ ತೆಗೆದುಕೊಂಡು ಕೆಲಸವನ್ನು ಕೂಡ ಮಾಡಿಸಿದ್ರಂತೆ. ಆದ್ರೆ muniratna ಶಾಸಕರಾಗ್ತಾ ಇದ್ದ ಹಾಗೆ ಲಂಚಕ್ಕೆ ಬೇಡಿಕೆ ಇಟ್ರಂತೆ. ಹೀಗಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಹೇಗೋ ಹೊಂದಿಸಿ ಲಂಚವನ್ನು ಕೂಡ ಕೊಟ್ರಂತೆ. ಆದ್ರೆ ಯಾವುದೋ ಕೆಲಸದ ವಿಚಾರದಲ್ಲಿ muniratna ಇವರಿಗೆ ಕೆಲಸವನ್ನ ಕೊಟ್ಟಿಲ್ಲ ಅಥವಾ ಗುತ್ತಿಗೆಯನ್ನ ಕೊಟ್ಟಿಲ್ಲ. ಜೊತೆಗೆ ನನಗೆ ಇನ್ನೂ ಇಪ್ಪತ್ತು ಲಕ್ಷ ಬೇಕು, ಮೂವತ್ತು ಲಕ್ಷ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ರಂತೆ. ಆದ್ರೆ ಗುತ್ತಿಗೆದಾರ ಚಲುವರಾಜನಿಗೆ ಅಷ್ಟು ಹಣವನ್ನು ಹೊಂದಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಆಗ ತನ್ನ ಕಚೇರಿಗೆ ಕರೆಸ್ಕೊಂಡಂತ muniratna ಬಾಯಿಗೆ ಬಂದ ಹಾಗೆ ಮಾತಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನಿರಂತರವಾಗಿ ಮಾನಸಿಕ ಹಿಂಸೆಯನ್ನ ಕೊಟ್ಟಿದ್ದಾರಂತೆ. ಆಡಿಯೋದಲ್ಲೂ muniratna ಹೇಳ್ತಾರೆ, ನೀನು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ, ನಾನು ಹಂಗ ಮಾಡ್ಬಿಡ್ತೀನಿ ಹಿಂಗ ಮಾಡ್ಬಿಡ್ತೀನಿ ಅಂತ. ಈ ರೀತಿಯಾಗಿ ನಿರಂತರವಾಗಿ ಅವರಿಗೆ ಹಿಂಸೆ ಕೊಡುವಂತ ಕೆಲಸ ಅಥವಾ ನಿಂದಿಸುವಂತಹ ಕೆಲಸ, ಅವರು ಬೆನ್ನು ಬೀಳುವಂತಹ ಕೆಲಸ, ಇಂಥದೆಲ್ಲವನ್ನು ಕೂಡ muniratna ಮಾಡಿದ್ದಾರೆ. ಹೀಗಾಗಿ ಒಂದಷ್ಟು ದಿನಗಳ ಕಾಲ ಸಹಿಸಿಕೊಂಡಂತ ಬಿಬಿಎಂಪಿ ಗುತ್ತಿಗೆದಾರ Chaluvaraj ಕೊನೆಗೆ ಲೋಕಾಯುಕ್ತಕ್ಕೊಂದು ದೂರು ಕೊಡ್ತಾರೆ, ಬೆಂಗಳೂರು ಪೊಲೀಸ್ ಕಮಿಷನರ್ಗೊಂದು ದೂರು ಕೊಡ್ತಾರೆ, ಸಿಎಂ ಸಿದ್ದರಾಮಯ್ಯನವರಿಗೂ ಕೂಡ ಒಂದು ದೂರನ್ನ ಕೊಡ್ತಾರೆ. ಅದಾದ ಬಳಿಕ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬಂತು. ನಾನು ನಿನ್ನೆ ಗುತ್ತಿಗೆದಾರ Chaluvaraj ಅವ್ರನ್ನ ಮಾತಾಡಿಸ್ದೆ. ನಿನ್ನೆಯ ವಿಡಿಯೋದಲ್ಲಿ ಅವರ ಆಡಿಯೋವನ್ನು ಕೂಡ ಹಾಕಿದ್ದೆ, ಒಮ್ಮೆ ಕೇಳಿ ಕೇಳಿಸ್ಕೊಂಡಿಲ್ಲ ಅಂತ. ಅದರಲ್ಲಿ ಅವ್ರು ಹೇಳ್ತಾ ಇದ್ರು, ಕಣ್ಣೀರು ಹಾಕ್ತಾ ಇದ್ರು, ಎಂತ ಹಿಂಸೆ ಕೊಟ್ಟುಬಿಟ್ರು ಅಂತ. ಜೊತೆಗೆ ನನಗೊಬ್ನಿಗೆ ಅಲ್ಲ, ಒಂದು ರೀತಿಯಲ್ಲಿ ಅವರ ಕಚೇರಿಯನ್ನೇ ಡೀಲಿಂಗ್ ಕಚೇರಿ ಮಾಡ್ಕೊಂಡು ಬಿಟ್ಟಿದ್ದಾರೆ, ಅಥವಾ ಈ ಲಂಚವನ್ನ ಸಂಗ್ರಹಿಸುವಂತ ಒಂದು ಕಚೇರಿಯಾಗಿ ಪರಿವರ್ತಿಸ್ಕೊಂಡು ಬಿಟ್ಟಿದ್ದಾರೆ. ಎಲ್ಲಾ ಗುತ್ತಿಗೆದಾರರು ಈ ರೀತಿಯ ಕಾಟ ಆಗ್ತಿದೆ ಎನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಕ್ರಮ ಆಗಿಲ್ಲ ಅಂತಾದ್ರೆ ಇದೊಂದು ರೀತಿಯಲ್ಲಿ ಏನಂತೀವಿ, ನಮ್ಮ ಕಾನೂನು ಬಗ್ಗೆ ನಮ್ಮ ನಂಬಿಕೆ ಹೊರಟೋಗಿಬಿಡುತ್ತೆ. ಬರೀ ಜನ ಜನಸಾಮಾನ್ಯರ ವಿರುದ್ಧ ಅಸ್ತ್ರವನ್ನ ಪ್ರಯೋಗ ಮಾಡೋದು ಮಾತ್ರ ಅಲ್ಲ, ಇವರ ವಿರುದ್ಧವೂ ಅಸ್ತ್ರವನ್ನ ಪ್ರಯೋಗ ಮಾಡಬೇಕು, ಸರಿಯಾದ ರೀತಿಯಲ್ಲಿ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡಬೇಕಾಗತ್ತೆ. ಇಲ್ಲ ಅಂತ ಆಗಿಬಿಟ್ರೆ ಆ ಶಾಸಕ ಸ್ಥಾನ ಅನ್ನೋದಿದೆಯಲ್ಲ, ಮನಸ್ಸಿಗೆ ಬಂದ ಹಾಗೆ ಮಿಸ್ಯೂಸ್ ಮಾಡ್ಕೊಂಡು ಬಿಡ್ತಾರೆ, ಲಂಚವನ್ನ ಸಂಗ್ರಹಿಸುವ ಅಡ್ಡೆ ಮಾಡ್ಕೊಂಡು ಬಿಡ್ತಾರೆ, ಭ್ರಷ್ಟಾಚಾರದಲ್ಲಿ ಮುಳುಗೆದ್ದು ಬಿಡ್ತಾರೆ. ಇಂಥದ್ದೇ ಮುಂದುವರಿತಾ ಹೋಗ್ಬಿಡುತ್ತೆ. ಒಮ್ಮೆ ಪಾಠ ಕಲಿಸಿದ್ರೆ ಇನ್ನುಳಿದಂಥ ಜನಪ್ರತಿನಿಧಿಗಳು ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಳ್ತಾರೆ. ಈಗ ಆಡಿಯೋವನ್ನ ಕೇಳಿಸ್ಕೊಳ್ಳಿ, ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಕೊಟ್ಟೆನ ಕಾಸು? ಈ ಕಡೆ ಬರ, ಕಾಸು ಕೊಟ್ಟೆನ?
ಕೊಡ್ತೀನಿ.
ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ. ಒಂದು ನಿಮಿಷ, ಒಂದು ನಿಮಿಷ.
ಏನು ಗೌಡ ತಾನೇ?
ಹೌದಾ? ತಾಮನ್ ಕೊಡ್ತೀನಿ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ? ಹಾಂ, ಅಲ್ಲೋ ಮಗನ ಜೊತೆ ಯಾಕೋ ಸೇರ್ತೀಯ ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಞೂ.
ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ.
ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು. ನಾನು ತಾಮ್
ತಿಂತ
ಇಲ್ಲ, ನಾನು ದುಡ್ಡು ತಾಂಬಂದು ಕೊಡ್ತೀನಿ ಅಣ್ಣ.
ಅರ್ಥ ತಗೊಂಬರ ಸೂಳೆ ಮಗನೇ, ನಡಿ ನಡಿ ನಡಿಯಲ್ಲ.
ಹಾಂ ಸರಿ.